Bro, say hi.
Hi.
Hi. ಯಾವ ಊರು ಬೈ? ಡೋಣ್ಗಾವ್. ಇಲ್ಲಿ ಬಾಜು ಡೋಣ್ಗಾವ್ ಬೈ. ಫ್ರೆಂಡ್ಸ್, ನಾನು ನಮ್ದು ಶಂಕರ್ ಸ್ವಾಮಿ ಬಂದೇವ್ ನೋಡ್ರಿ ರಂಡ್ಯಾಳಕ್. ಇಲ್ಲಿ ನೋಡ್ರಿ, ಅಣ್ಣದೇರ ನೋಡ್ರಿ. ಇವರೆಲ್ಲ ಡೋಣ್ಗಾವ್ದವ್ರ ನೋಡ್ರಿ, ತಮ್ಮದೇರು.
ಹಾಯ್.
Hi, hi, hi.
ಸುಮಿತಣ್ಣ.
ಹಾಯ್, ನಮಸ್ಕಾರ ಬೈ. ಏನ್ ನಡ್ದದ?
ಇಲ್ಲ, ನೀವ ಅಂತಣ್ಣ.
Hi friends, welcome to my day 26 vlog. Vlog ಎಲ್ಲಿಂದ ಸ್ಟಾರ್ಟ್ ಮಾಡತ್ತೇವೆ ಅಂದ್ರೆ ನಾವು ಕಮಲರ್ದಿಂದ ಬೈ. ಯಾಕಂತ ನಮ್ದು ಇವ್ರು ಹೇಳ್ತಾರ ನೋಡ್ರಿ ಶಂಕರ್ ಸ್ವಾಮಿ.
ಹೇಳಪ್ಲೆ ಬಿ ಏನು ಸೀನ್ ಇಲ್ರಿ, ಇವ ಮುಂಜಾಡ್ದು ಕೊಂಡೆ ಇದ್ದೇನ ಅಂತ ತಿಳ್ಕೊರಿ, ಸ್ಲೀಪಿಂಗ್.
ಇಲ್ಲ ರೀ ಬೈ, ಹಂಗೇನು ಇಲ್ಲ.
ಜಸ್ಟ್ ಈಗ ಎದ್ದನ. ಅದು ಬಿ ಮೆಂಬರ್ ಒಂದು ಕಸ್ಟಮರ್ ಬಂದಿನೋ ಥಮ್ ಚಾಲು ಇದ್ದಿಲ್ರಿ.
ಹಾ.
ಅದು ಯಾಕಂದ್ರೆ ಈ ಕಾರಣ ಏನಾಗ ಲ್ಯಾಪ್ಟಾಪ್ ಹೊಡ್ದಾಕನ್ರಿ.
ನಮ್ ಜರ ಬಿಸ್ನೆಸ್ ಅದ ನಮ್ದು ರೇಷನ್ದು, ಅದು ಜರ ಲ್ಯಾಪ್ಟಾಪ್ ಜರ ಖರಾಬ್ ಆಗ್ಯದ ನಮ್. ಸೊ ನಾವು ಬಂದಿದ್ದೇವೆ ಒಬ್ರು ಥಮ್ ತಗೊಳಕ್. ಈಗ ತಗೋ, ತೋರಿಸ್ ತೆಗಿಯೋದು ಏನಕ್ಕಾಗಲ್ಲ.
ಇದು ಈಗ ಲಾಕ್ ನೋಡ್ರಿ.
ಲಾಕ್ ಲಪಡ ಎಲ್ಲಿತ್ತು? ಬೈ, ಅಂಗಿ ಬಿ ಪ್ಯಾಂಟು ನಮ್ಮ ಅಣ್ಣಂದವ ಜರ ಹರಿದೋಯ್ತು. ಇದೇ ಇರ್ತದೆ. ಈಗ ಥಮ್ ತಗೊಳ ಬಂದಿದೆ ಬೈ ಕಮಲರ್ಕ್. ಈ ಸದ್ಯ ನಾವು ನಡೆದಿದ್ದೆವು. ಈ ಜರ ನಾಷ್ಟ ಬಿ ಮಾಡಿದಿಲ್ಲ ಅಂದ್ರ ಬಿ ಚೈ ಕುಡಿತಾವ ಬೈ. ಚೈ ಜರ ಕುಡಿಬೇಕು ಅನ್ಸ್ಲತ್ತದ.
ಕುಡಿಸ್ತಾನೆ.
ಶಂಕರ್ ಸ್ವಾಮಿ ನಡೆದ್ರ ಒಯ್ಲತ್ರ ಕೆಳಗ ಚೈ ಕುಡಿಸ್ಲಕ್ಕ. ಅರ್ಬಾ ನೀವು ಸಿಗ್ತೇವ್, ಮತ್ತೆ ಎಲ್ರ ಹೋಯ್ತೀವಿ. ಇವತ್ತು ಸ್ಪೆಷಲ್ ಅದ, ಸ್ಪೆಷಲ್ ಜಾಗ ನಾವು ನಡೆದಿದ್ದೆವು. ಅವ್ರು ಬಿಸಿ ಆದ್ರು. ಸ್ಪೆಷಲ್ ಜಾಗದಾಗ ನಾವು ನಡೆದಿದ್ದೆವು. ಎಲ್ಲಿ ಅಂತ ನೀವೇ ನೋಡ್ರಿ. ಈಗ ಬಂದೇವ್ ನೋಡ್ರಿ, ನಮ್ ಶಂಕರ್ ಸ್ವಾಮಿ ಚಾಯ್ ಕುಡಿಸ್ತಾರಂತ. ಫ್ರೆಂಡ್ಶಿಪ್ ಟೀ ಪಾಯಿಂಟ್ ಶಂಕರ್ ಸ್ವಾಮಿ ಇಲ್ಲಾರ ನೋಡ್ರಿ. ಪರ್ವ ಭಾಳ ವಚ್ ವಚ್ ಮಾಡತ್ತವ ಬೈ.
ಹಾಯ್. ಸಬ್ಸ್ಕ್ರೈಬರ್ ಹಾಯ್, त्याला चहा फ्री आपल्याकडून.
ಖರ?
हा, जे भाऊचे सबस्क्रायबर आहे.
Point to be noted guys, chai free ಸಿಗ್ತದ ನೋಡ್ರಿ, ನನ್ನ ಹೆಸರು ತಗೊಂಡ್ ಬರ್ಬೇಕು ಖಾಲಿ. ಫ್ರೆಂಡ್ಸ್ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ ನಮ್ಮ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಟೀ ಪಾಯಿಂಟು. ನೀವು ಯಾರು ಬರ್ರಿ, ಚೈ ಕೊಂಡು ಹೋಗ್ರಿ, ನನ್ನ ಹೆಸರು ಹೇಳ್ರಿ. ನಮ್ ಸಬ್ಸ್ಕ್ರೈಬ್ ಮಾಡಿಂದ ಇರ್ಬೇಕು ಖಾಲಿ.
A few minutes later.
Friends, ಬಂದೇವ್ ನೋಡ್ರಿ ಊರಿಗ. ನಮ್ ಶಂಕರ್ ಸ್ವಾಮಿ ಸತ್ತ ಭಾಳ ಗರಂ ಹರ. ರೀಸನ್ ಅವರೇ ಹೇಳ್ತಾರ ಈ ಸದ್ದ.
ರೀಸನ್ ಏನ್ ಬಿಲ್ಲ ಇಲ್ಲಿ ಹೇಳಕಂದ್ರೆ ಯಾರಿಗೂ ರೆಸ್ಪಾನ್ಸ್ ಕೊಡ್ಲಕ್ ಹೋಗ್ಬೇಡ್ರಿ, ಯಾರಿಗೂ ಬಲ್ ಕುಡ್ಸ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ
ನೋಡ್ರಿ, ಎಲ್ಲಾ ದೋಸ್ತರದ ಸಂಗಟ ಉಳ್ದ ಹರ ಇವರು. ಈ ಸದ್ಯ ಎಕ್ಸ್ಪೀರಿಯನ್ಸ್ ಆಗ್ಯದ, ಭಾಳ ಖರಾಬ್, ಮನ್ಸಿಗೆ ನೋವು ಆಗ್ಯದ ಇವ್ರು ಸದ್ದ. ಶಂಕರ್ ಸ್ವಾಮಿ, ಈ ಸದ್ಯ ನಾವು ಭಾಳ ಡೇಂಜರ್, ಭಾರಿ ಜಾಗ ನಡೆದಿದ್ದೇವು. ನೀವು ತೋರಿಸ್ತೇವೆ ನಾವು, ಹೇಳಲೇವು ಜಾಗ ಅಂತ ಇರ್ರಿ. ಒಂದ್ ಫ್ರೆಂಡ್ಸ್, ನಾವು ಭಾರಿ ಜಾಗದಾಗ ಹೋಗಾರ ಅಂದಿದ್ದೇವು, ಸ್ಪೆಷಲ್ ಜಾಗ. ಈ ಸದ್ಯ ನಾವು ನಡೆದೇವು ಕಾವರ್ಕ್, ಯಾಕಂದ್ರೆ ಸಾಯಿಬಾಬಾ ಕರ್ಲಕ್. ನಮ್ಮ ಸಾಯಿಬಾಬಾ ಅಲ್ಲಿ ಹರಂತ ಕಾವರ್ಕು, ಅವ್ರಿಗೆ ಕರ್ಕೊಂಡು ಬರ್ತೇವೆ. ಅವ್ರಿಗೆ ಕರ್ಲಕ್ ನಡೆದಿದ್ದೇವೆ ಕಾವರ್ಕು, ಮತ್ತೆ ಬರ್ತೇವೆ ಕೊಡಿಯೋಕು, ಮತ್ತೆ ಹೋಯ್ತೇವೆ ಬೇರೆ ಸ್ಪೆಷಲ್.
ನಮ್ಮ ಕೆಲಸ ಅಂದ್ರೆ ನಾವು ಏನ್ ಬೀಳಲ್ಲ ಅಂತ ತಿಳ್ಕೊರಿ.
ಹಾ, ಅದು ಸ್ಪೆಷಲ್ ಇರ್ತದೆ, ಸ್ಪೆಷಲ್ ಜಾಗ ಸ್ಪೆಷಲ್. ಈ ಸದ್ಯ ಕಾವರ್ ನಡೆದೇವು.
ನೀವು ಸೀದಾ.
A few minutes later.
Friends, ಇಲ್ಲಿ ಏನಾಯ್ತು ಗೊತ್ತದ? ನಾವು ಬಂದಿದ್ದೆವು ಕಾವರ್ಕು ಸಾಯಿ ಕರ್ಲಕ್ಕಂತ. ಸಾಯಿಬಾಬಾ ಇಲ್ಲಿ ಇಲ್ಲ, ಅವನ ಮೇಲೆ ಫೋನ್ ಬಿ ಇಲ್ಲ. ಈಗ ಮತ್ತೆ ನಾವು ನಡೆದೇವು ಕೊಡಿಗಾಳಕ್ಕೆ. ಈಗ ಕೊಡಿಗಾಳಕ್ಕೆ ಹೋಗಿರ್ಬೇಕಂತ. ಇಂಥವೆಲ್ಲ ಆಯ್ತು ನೋಡ್ರಿ ನಮ್ಮ ಜಿಂದಗಿದ.
ನೋಡ್ರಿ, ಕೊಡಿಯಾದಾಗ ಸಾಯಿ ಸಿಕ್ಕುರ್ ಚಂದದ, ಇಲ್ಲಾಂದ್ರೆ ನಾವೇ ಇಬ್ಬರು ಹೋಯ್ತೇವೆ, ತೋರಿಸ್ತೇವೆ ನಿಮಗೆ. ಫ್ರೆಂಡ್ಸ್, ನಾವು ಈಗ ಎಲ್ಲಿ ನಿಂತಿದ್ದೇವೆ ಅಂದರು, ಸಾಯಿ ಕರ್ಲಕ್ಕ ಕಮರ್ಕ್ ಹೋಗಿದ್ದೆವು, ಸಾಯಿ ಇದ್ದಿಲ್ಲ. ಕೊಡಿಯಾಗ ಬಂದೆವು, ಅಲ್ಲಿ ಕೊಡಿಯಾದಾಗ ಭೀ ಇದ್ದಿಲ್ಲ, ಅವ್ನ ಫೋನ್ ಸ್ವಿಚ್ ಆಫ್ ಅದ. ನಾವು ನಡೆದಿದ್ದೆವು ರಂಡ್ಯಾಳ್. ರಂಡ್ಯಾಳಕ್ಕೆ ಯಾಕಂದ್ರೆ ಜಾತ್ರೆಗೆ. ಈ ಸದ್ಯ ನಾವು ನಿಂತಿದ್ದೇವು ಹಾದ್ಯಾಗ. ಯಾಕಂದ್ರು ಒಂದು ಟೈಮಿಗೂ ಇಲ್ಲಿ ನಾವು ನಡ್ಕೋತ ಹೋಯ್ತಿದ್ದೇವು ಸಣ್ಣಗಿದ್ದಾಗ. ನಮ್ದು ಊರಾಗಿಂದ ಎಲ್ಲ ಪರಗಳು ನಾವು ದರ್ ವರ್ಷಿಗೆ ಬರ್ತೇವೆ ಅಂತ ತಿಳ್ಕೊರಿ. ನಾವು ದರ್ ವರ್ಷಿಗೆ ಬರ್ತೇವೆ, ನಡ್ಕೋತ ಹೋಯ್ತಿದ್ದೇವು. ಅದು ನಿಮಗೆ ಹೇಳ್ಬೇಕು ಅನಿಸ್ತು. ಈಗ ನಾವು ಡೈರೆಕ್ಟ್ ಸಿಗ್ತೇವೆ ನಿಮ್ಗೆ ರಂಡ್ಯಾಳಕ್. ಜರ ನಮ್ಮ ಶಂಕರ್ ಸ್ವಾಮಿ ಮೂಡ್ ಆಫ್ ಅದ, ಅವ್ರ ದೋಸ್ತ್ ಸಾಯಿ ಸಿಕ್ಕಿಲ್ಲ, ಅದಕ್ಕೆ ಹೋಲ್ ಬಿಡ್ರಿ, ಇಗ್ನೋರ್ that. ಈಗ ನಾವು ನಡೆದೇವು ರಂಡ್ಯಾಳ್, ನೀವು ಹೋಗಣ್ಕಿ ಡೈರೆಕ್ಟ್ ಸಿಗ್ತೇವೆ. ನಾವು ಹಿಂಗೆ ನಡ್ಕೋತ ಹೋಯ್ತಿದ್ದೇವೆ ಒಂದು ಟೈಮಿಗೂ. ದೋಸ್ತರ ನೋಡ್ರಿ ಇವರು, ಬಾಯ್ ಹಾಕು. ನಮ್ಮ ಶಂಕರ್ ಸ್ವಾಮಿ ದೋಸ್ತರು ನೋಡ್ರಿ ಇವರೆಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಶಂಕರ್ ಸ್ವಾಮಿ ಫ್ರೆಂಡ್ಸ್ ಬಂದ್ರು ನೋಡ್ರಿ. ಮೂಗರ್ ಇದ್ದಿರ್ಲ, ಒಬ್ಬರು ಬೇರೆ ಗಾಡಿ ಮೇಲೆ, ಇವ್ರಿಬ್ಬರು ನಮ್ಮ ಗಾಡಿ ಮೇಲೆ. Bro, say hi.
Hi.
Hi. ಯಾವ ಊರು ಬೈ? ಡೋಣ್ಗಾವ್. ಇಲ್ಲಿ ಬಾಜು ಡೋಣ್ಗಾವ್ ಬೈ. ಈ ಡೈರೆಕ್ಟ್ ಸಿಗ್ತೇವ್ ರಂಡ್ಯಾಳ್. ಈಗ ಇಲ್ಲಿ ಕುಸ್ತಿ ನಡೆದ್ ನೋಡ್ರಿ. ಈಗ ದರ್ ವರ್ಷ ಈಗ ಇದ್ ಕಡೆ ಕೂಡ್ತಿತ್ತು. ಅಲ್ಲಿ ಸದ್ದ ಜೋಳ ಹಾಕ್ಯಾರ, ಈಗ ಇಲ್ಲಿ ನಡೆದ್ ನೋಡ್ರಿ ಈಗ. ಫ್ರೆಂಡ್ಸ್, ನಾನು ನಮ್ದು ಶಂಕರ್ ಸ್ವಾಮಿ ಬಂದೇವ್ ನೋಡ್ರಿ ರಂಡ್ಯಾಳ್. ಚನ್ಮಲ್ಲೇಶ್ವರ ಸ್ವಾಮಿ ಹರ. ಈ ಕೈಲಿ ಹರ ನೋಡ್ರಿ ಕಾ. ಇವ್ರ ಹರ ನೋಡ್ರಿ. ಇಲ್ಲಿ ಜಾತ್ರೆ ಬರ್ತೀವಿ ನಾವು, ದರ್ ವರ್ಷ ಬರ್ತೀವಿ ಫ್ರೆಂಡ್ಸ್. ನಿಮ್ಗೆ ಪೂರಾ ಡೀಟೇಲ್ ಆಗಿ ತೋರಿಸ್ತೀವಿ ನಾವು ಎಲ್ಲ. ಮತ್ತು ದರ್ ವರ್ಷ ನಾವು ನಡ್ಕೋತೆ ಬರ್ತೀವಿ. ಈ ವರ್ಷ ನಾನು ಶಂಕರ್ ಸ್ವಾಮಿ ಇಬ್ಬರೇ ಬಂದೇವು. ಪರಗಳ ಜರ ಬೇರೆ ಫಂಕ್ಷನ್ ಇತ್ತು, ಅಲ್ಲಿ ಹೋಗ್ಯಾರ. ನೀವು ಪೂರಾ ಡೀಟೇಲ್ ತೋರಿಸ್ತೇವೆ ನಾವು. ಈಗ ಇಲ್ಲಿ ಗುಡಿ ಅದ ನೋಡ್ರಿ, ಈ ಗುಡ್ಯಾಗ ಆಮೇಲಿಂದ ಹೋಗರಿ. ಈಗ ಹಿಂಗದ ನೋಡ್ರಿ ಜಾತ್ರೆ ಎಂಬುದು. ಇಲ್ಲೆಲ್ಲ ದುಕಾನ್ಗಳು ಕೂಡ್ತಾವ ವರ್ಷಿಗೆ, ಎಲ್ಲ ಸೇಮೇ ಅದ. ಇಲ್ಲಿ ಮೇನ್ ಅದ ನೋಡ್ರಿ ಇದು.
ಶಿವಕುಮಾರ್ ಸ್ವಾಮಿ ಕೊಟ್ಟಿಗಾಳ್ ಇವರು ಕೂಡ 150 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ.
ಇಲ್ಲೇ ನಾನು.
ಅರ್ಜುನ್ ನಾಗೋರಾವ್ ಬಿರಾದಾರ್ ರಂಡ್ಯಾಳ್.
ಇವ್ರ ದುಕಾನ್ ಭಾರಿ ಹಚ್ಚಾರ. ಇಲ್ಲಿ ಎಷ್ಟು ದುಕಾನ್ಗಳು ಅವ ನೋಡ್ರಿ ಈಗ.
250.
ಫ್ರೆಂಡ್ಸ್, ಬಂದೇವ್ ನೋಡ್ರಿ ಗುಡಿಗೆ, ತೋರಿಸ್ತೇನೆ.
ಈಗ ಬಂದೇವ್ ನೋಡ್ರಿ ದೇವ್ರ ಬಲಿ, ನಿಮಗೆ ತೋರಿಸ್ತೇವೆ ನೋಡಿ. ಫ್ರೆಂಡ್ಸ್, ಬಂದೇವ್ ನೋಡ್ರಿ ದರ್ಶನ ಮಾಡಿ ಒಳಗ್ ದೇವ್ರದು. ಈಗ ಅಪ್ಪನವ್ರದ್ದು ಅಂದ್ರೆ ಗುರುಗಳದು ದರ್ಶನ ಮಾಡ್ತೇವೆ, ನಿಮಗೆ ತೋರಿಸ್ತೇವೆ. ಫ್ರೆಂಡ್ಸ್, ಇಲ್ಲಿ ಊಟ ಬಿ ಅದ. ಪೈಲೆ ದರ್ಶನ ಮಾಡ್ತೇವೆ ಗುರುಗಳದು, ಆಮೇಲಿಂದ ಊಟ ಮಾಡ್ತೇವೆ, ನಿಮಗೆ ತೋರಿಸ್ತೇವೆ.
ರಾಜ್ಕುಮಾರ್ ಕಾಶಿನಾಥ್ ಮುಗ್ದುಮೆ.
ಫ್ರೆಂಡ್ಸ್, ನಾನು ನಮ್ಮ ಶಂಕರ್ ಸ್ವಾಮಿ ಗುರುಗಳ ದರ್ಶನ ಮಾಡ್ದೇವ್ ನೋಡ್ರಿ. ಈ ಪ್ರಸಾದ್ ತಗೊಂಬರಿ, ಪ್ರಸಾದ್ ತಗೊಂಬಲತ್ರ ನಿಮಗೆ ತೋರಿಸ್ತೇವೆ. ಇಲ್ಲಿ ಟೆಂಗ್ ಹೊಡೆ ಜಾಗ ಅದ ನೋಡ್ರಿ. ಈಗ ಇಲ್ಲೇ ಪ್ರಸಾದ್ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ಇದು ಜಾಗ ಎಷ್ಟು ಖುಲ್ಲ ಅದ ನೋಡ್ರಿ. ಈಗ ಬಂದೆ ನೋಡ್ರಿ ಪ್ರಸಾದ್ ತಗೊಳಕ್, ನೀವು ತೋರಿಸ್ತೇವೆ ನಾವು. ನೀವು ನೋಡ್ರಿ ಪ್ರಸಾದ್ ತಗೊಳತ್ತಿದ್ದೇವು. ನಮ್ದು ರಂಡ್ಯಾಳ್ ಊರ್ದವ್ರ ಅವರೆಲ್ಲ ಪ್ರಸಾದ್ ನೀಡ್ಲತ್ತಾರ, ಅವ್ರಿಗೆ ತೋರಿಸ್ತೇವೆ ನಿಮಗೆ. ಅವರೇ ಮೇನ್ ಆಗಿ ಎಲ್ಲ ಮಾಡತ್ತಾರ ಅರೇಂಜ್ಮೆಂಟು, ತೋರಿಸ್ತೇವೆ ನಿಮಗೆ. ಈ ಕಾಯಿಲ್ಲ ಹರ ನೋಡ್ರಿ, ಅಮರ್ ಅಂತ, ಅಮರ್ ಪಾಟೀಲ್, ಇದೇ ಊರ್ದವ್ರು. ಈಗ ಬಂದೇವ್ ನೋಡ್ರಿ ಪ್ರಸಾದ್ ತಗೊಂಡು. ಇಲ್ಲಿ ಶಂಕರ್ ಸ್ವಾಮಿ ಎಲ್ಲ ಫ್ರೆಂಡ್ಸರ ಅವ್ರು ನಮ್ಗೆ ಗೊತ್ತ ಹಿಡಿತಾರಂತ ಹೆಂಗೋ.
ನಿಮ್ ವಿಡಿಯೋ ನೋಡ್ತಾರ, ವೈರಲ್ ಆಗಿದೆ.
ಹಾ, ವಿಡಿಯೋ ನೋಡ್ತಾರಂತ. ನೀವು ಸಿಗ್ತೇವೆ ನಾವು ಪ್ರಸಾದ್ ತಗೊಂಡಿನ ಬಂದು. ಫ್ರೆಂಡ್ಸ್, ಪ್ರಸಾದ್ ತಗೊಂಡೇವ್ ನೋಡ್ರಿ.
ಹೊಟ್ಟೆ ತುಂಬೈತ್ ನೋಡ್ರಿ.
ಹೊಟ್ಟೆ ತುಂಬ್ತಂದ್.
ಮುಂಜಾಡ್ದು ಊಟ ಮಾಡಿಲ್ಲ.
ಪ್ರಸಾದ್ ತಗೊಂಬ ಕಡಿಂದೆ. ಏನೋ ಹೋಯ್ತೇವ್, ತೋರಿಸ್ತೇವೆ ಮತ್ತೆ ಏನ್ರ ಇದ್ರ ಸ್ಪೆಷಲ್. ಇವ್ರ ನೋಡ್ರಿ, ಈಗ ಸಿಕ್ಕಿರು. ಇವ್ರದ್ದು ತೆಂಗಿನ ದುಕಾನ್ ಅದ. ಮತ್ತ ಸ್ಪ್ರೈಟ್ ಕುಡಿಸ್ಲತ್ತಾರ ಇವ್ರು. ಸದ್ಯ ನಾವು ಜರ ವಿಡಿಯೋ ಮಾಡಿದ್ರ ಬಿಸಿ ಇದ್ದೇವು ಶಂಕರ್ ಸ್ವಾಮಿ ಮತ್ ನಾವು. ಈಗ ಇವ್ರು ಇವ್ರ ಫ್ರೆಂಡ್ಸ್. ಈಗ ಇವ್ರು ಈಗ ತೋರಿಸ್ತೇನೆ ನೀವು ಮತ್ತೆ ಏನ್ರ ಇದು. ಈಗ ಬಂದೇವ್ ನೋಡ್ರಿ ಈ ಗುಡಿಗೆ ನಾವು. ಫ್ರೆಂಡ್ಸ್, ಎಲ್ಲ ದರ್ಶನ ಮಾಡ್ಕೊಂಡು ಬಂದೇವ್ ನೋಡ್ರಿ, ಪ್ರಸಾದ್ ಬಿ ತಗೊಂಡ್ ಬಂದೇವ್ ನೋಡ್ರಿ. ಈಗ ನಾವು ಒಂದು ಅರ್ಧ ಗಂಟೆ 1 ಗಂಟೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೇವೆ. ಏನ್ರ ತಗೊಂಬಂದಿದ್ರ ತಗೋತೇವ್, ಹಂಗಾರ ನಾವು ಏನ್ ಬಿ ತಗೊಂಬಲ್ಲೇವ್. ಮತ್ತೆ ಏನ್ರ ಇತ್ತಂದ್ರೆ ನಿಮಗೆ ತೋರಿಸ್ತೇವೆ. ಈಗ ಇಲ್ಲಿ ರೋಡಿನ ಮೇಲೆ ಬಿ ಬರ್ಲತ್ತರ್ ಬಿ ಇಲ್ಲಿ ಜರ ಶಾಪ್ಗಳು ಅವ ನೋಡ್ರಿ. ಈಗ ಐಸ್ ಕ್ರೀಮ್ ಲೈಕ್ ಈಗ ಇಲ್ಲಿ ನೋಡ್ರಿ, ಈಗ ಭಾಳ ದೊಡ್ಡ ಜಾತ್ರೆ ಅದ ಅಂತ ತಿಳ್ಕೊರಿ.
ಏನು ತಗೊಲತ್ತಾರ ನೋಡ್ರಿ ಶಂಕರ್ ಸ್ವಾಮಿ. ಇವ್ರೆಲ್ಲ ಡೋಣ್ಗದವ್ರ ನೋಡ್ರಿ, ತಮ್ಮದವರು. Hi, hi, hi. ಮತ್ ಸಿಗರ್ ನಾವು. ಫ್ರೆಂಡ್ಸ್, ನಾವ್ ಈಗ ಎಲ್ಲಿ ಬಂದಿದೇವ್ ಅಂದ್ರು ಫೈಟಿಂಗ್ ಆಡ್ಲತ್ತಾರ ಇಲ್ಲಿ, ಕುಸ್ತಿ. ಆ ಜಾಗ ಬಂದಿದೇವ್ ನೋಡ್ರಿ, ನಿಮಗ್ ತೋರಿಸ್ತೇವ್ ನಾವು. ಫ್ರೆಂಡ್ಸ್, ಜರಾ ಥೋಡೆ ತೀಸ್ಗಳವ, ಅದು ಇಗ್ನೋರ್ ಮಾಡ್ರಿ. ಈಗ ಇವ್ರು ನೋಡ್ರಿ, ಹಳ್ಳುಗಲತ್ತಾರ. ಹಾಯ್. ಅವಾಗ ಗೊತ್ತಿಡಿದ್ರು ನೋಡ್ರಿ, ಹೆಂಗ ಏನೋ. ಇಲ್ಲಿ ತೋರಿಸ್ತೇವ್ ನಿಮ್ಗೆ. ಜರ ಸ್ವಲ್ಪ ತೀಸ್ಗಳು ಇಗ್ನೋರ್ ಮಾಡ್ರಿ. ಈಗ ಇವ್ರ ನೋಡ್ರಿ, ಯಾವ್ರು? ಹಾಕಿಳ್ದವ್ರ ನೋಡ್ರಿ. ಫ್ರೆಂಡ್ಸ್, ಕುಸ್ತಿ ನೋಡಿ ನಾವು ನಡೆದೇವ್ ನೋಡ್ರಿ.
ವಿಡಿಯೋ ವ್ಲಾಗ್ ಇದ್ರಾಗೆ ನೋಡ್ರಿ. ನಮ್ಮಲ್ಲಿ ವಿಡಿಯೋ ಮಾಡಕ ಈ ಎರಡೆರಡು ಮೊಬೈಲ್ ಮಾಡಕ್ ಚಂದ ಕಾಣಿಲ್ಲ. ಇದೇ ಮೊಬೈಲ್ದಾಗ ವ್ಲಾಗ್ ಮಾಡ್ತೀನಿ, ನಾನು ಬಿ ವ್ಲಾಗ್ ಇದೇ ಕಂಟಿನ್ಯೂ ಅಂತ ತಿಳ್ಕೊರಿ, ನಾ ಬಿ ಇದೇ ಪೋಸ್ಟ್ ಮಾಡ್ತೀನಿ ಅಂತ ತಿಳ್ಕೊರಿ.
ನಮ್ ಶಂಕರ್ ಸ್ವಾಮಿ ವಿಡಿಯೋ ಯಾರು ನೋಡ್ತೀರಿ, ನಮ್ದು ವಿಡಿಯೋ ನೋಡ್ರಿ ಈಗ ಸದ್ಯ. ಅದ್ರಾಗ ಇವ್ರ ತೋರಿಸ್ತೇವೆ ಮತ್ತೆ ಏನ್ರ ಇದ್ರಿ ನೀವು. ಫ್ರೆಂಡ್ಸ್, ಅಲ್ಲೆಲ್ಲ ಅದು ಆಟ ಅದನ್ನ ಆಡ್ಲತ್ತಿರು ಅವ್ರ ರೊಕ್ಕ ಹಚ್ಚಿ, ಅವೆಲ್ಲ ನಮಗ್ ಗೊತ್ತಿಲ್ಲ. ನಾವ್ ಒಂದ್ಸಲ ಯಾಗೋ 20 ರೂಪಾಯಿ ಹಾಕಿದೆ ಸಣ್ಣಗಿದ್ದಾಗ, ಅದ್ರ ಬಾದ್ ನಾ ಆಡೇ ಇಲ್ಲ. ಅವೆಲ್ಲ ಆಡಲೇ ಬೈ ನಾವು. ಫ್ರೆಂಡ್ಸ್, ಆಲ್ಮೋಸ್ಟ್ ಏನಿದ್ದಿಂದ ಎಲ್ಲ ನಿಮಗೆ ತೋರಿಸಿದೆವು. ನಾವು ಇದ್ ಕಡೆ ಸಪ್ರೇಟ್ ಬಂದಿದ್ದೇವೆ ವಿಡಿಯೋ ಮಾಡೋ ಕಡಿಂದೆ. ಮತ್ತು ಈಗ ಸದ್ಯ ಎಲ್ಲ ನೋಡಿನಂಗೆ ಅದ ಬಿಡ್ರಿ, ನೀವು ನೋಡಿರ್ಬೇಕು ಎಲ್ಲ ಅನ್ಕೋತ. ಈಗ ನಾವು ಹೋಯ್ತೇವೆ, ಹೋಗಾರಲ್ಲತ್ತಿದ್ದೇವೆ ಊರ್ ಕಡೆ, ತೋರಿಸ್ತೇವೆ ನೀವು. ನೋಡ್ರಿ ಡೋಣ್ಗಾಯ್ದವ್ರು, ಹಾಯ್ ಮಾಡ್ರು. ಫ್ರೆಂಡ್ಸ್, ನಾವು ಹೋಗಾರೆ ಅಂದಿದ್ದೇವು, ಲಾಸ್ಟ್ ಒಂದ್ಸಲ ಒಂದ್ ಚಕ್ಕರ್ ಹಾಕಿ ಹೋಗಾರೇನೋ ಅಂತಲತ್ತಿದ್ದೇವು. ಒಂದ್ ಚಕ್ಕರ್ ಹಾಕ್ತೇವ್, ನಿಮಗೆ ತೋರಿಸ್ತೇವೆ.
ಫೋನ್ ಪೇ ನಡೀತದೆ ನನಗೆ.
ತಗೊಂಡ್ರ ನೋಡ್ರಿ ಇದು, ನಂಗೊಂದು ಅವ್ರಿಗೊಂದು. ಕೊಡ್ತೀರಾ ಇಲ್ಲ? ಫ್ರೆಂಡ್ಸ್, ಈಗ ಇಂಥ ಎರಡು ಚೈನ್ ತಗೊಂಡನ, ಇವ್ರ ರೊಕ್ಕ ನನಗೆ ಕೊಡಲತ್ತ ನೋಡ್ರಿ. ಇಲ್ಲ, ಇಲ್ಲ. ಒಂದ್ ಬಾಟಲ್ ರೊಕ್ಕ ಕೊಡ್ತಾ ಖರೆ, ರೊಕ್ಕ ಇಲ್ಲ. ಫ್ರೆಂಡ್ಸ್, ಜಾತ್ರೆ ಮುಗೀತ್ ನೋಡ್ರಿ ನಮ್ದು. ನಾವು ನಡೆದೇವು ಊರ್ ಕಡೆ, ಸಾಕಾಯ್ತು ಬೈ. ಯಾಕಂದ್ರೆ ಪರಗಳು ಭೀ ಹೆಚ್ಚು ಬಂದಿಲ್ಲ, ನಾವು ಇಬ್ಬರೇ ಇದ್ದೇವು. ಊರಾಗಿಂದ ಒಂದು ಫಂಕ್ಷನ್ ಇತ್ತು, ಅಲ್ಲೆಲ್ಲ ಹೋಗ್ಯಾರ ಪರಗಳು. ನಾವು ನಡೆದೇವು ಊರ್ ಕಡೆ, ತೋರಿಸ್ತೇವೆ ನಿಮ್ಗೆ. ಈಗ ಇವ್ರು ನೋಡ್ರಿ ಅಕ್ಕ.
ಯಾರು, ಯಾರು, ಯಾರು? ಪಿಂಟು ಸಾವ್ಕಾರ.
ಪಿಂಟು ಸಾವ್ಕಾರ ಅಂತ. ಈಗ ನಾವು ನಡೆದೇವು ಊರ್ ಕಡೆ, ತೋರಿಸ್ತೇನೆ. ಗಾಡಿ ಎಷ್ಟು ದೂರ ಹಚ್ಚಾರ ನೋಡ್ರಿ ಈಗ. ನನಗೆ ಬೈಕ್ ಯಾಕೋ ಗಾಡಿನೇ ಬರುತ್ತೆ, ಬೈಕ್ ಅಂತ ಬರಲ್ಲೇ ನೋಡು. ತಿರುಗಿಸ್ಕೋರಿ ಬೈ.
ನೋಡಿದ್ರೆ ಎಲ್ಲರೂ ಹುಚ್ಚೈತಾರ.
ಬೇಡ, ಹುಚ್ಚ ಮಾಡಪ್ಲೆ ಬೇಡ. ಅವೆಲ್ಲ ಮಾಡ್ಬೇಡ, ಸ್ಟಂಟು ಅವೆಲ್ಲ ಬೇಡ ಬೈ. ಈಗ ಅಜ್ಜಿ ಬೈ ಮನ್ಸಿನ ಬೈಕೊಲತ್ತಿರ್ಬೇಕು ನೋಡ್ರಿ ಅವರು. ಬೇಡ. ಫ್ರೆಂಡ್ಸ್, ನಾವು ನಡೆದಿದ್ದೇವೆ ಊರ್ ಕಡೆ, ಮತ್ತೆ ನಿಮಗೆ ಸಿಗ್ತೇವೆ.
ಎಲ್ಲಿ?
ಎಲ್ಲರೂ ಸಿಗ್ತೇವೆ ಬೈ, ಸಿಗ್ತೇವೆ.
ಎಲ್ಲಿ ಸಿಗರ್ ಹೇಳ, ಅದು ಬಿ ತಿಳಿಸ್ ಪಾಪ ರೀ.
ಈಗ ಸದ್ಯ ಇದು ಲಾಸ್ಟ್ ಸೀನ್ ನೋಡ್ರಿ, ಲಾಸ್ಟ್ ಕ್ಲಿಪ್ಪು. ಫ್ರೆಂಡ್ಸ್, ನಾವು ಊರಿಗೆ ನಡೆದಿದ್ದೇವಲ್ಲ, ಈಗ ತಮ್ಮೆ ಸಿಕ್ಕೇನ್ ನೋಡ್ರಿ. ಯೂಟ್ಯೂಬ್ ಚಾನೆಲ್ ಕೇಳತನ ಹೇಳದಿದೆ. ಯಾವ ಊರು ತಮ್ಮೆ? ಡೋಣ್ಗಾಯ್ದವ ನೋಡ್ರಿ ಇವ. ಆಲ್ರೆಡಿ ಇಬ್ಬರು ಫಾಲೋ ಮಾಡಿದ್ರು.
ಸುಮಿತಣ್ಣ.
ಹಾಯ್, ನಮಸ್ಕಾರ ಬೈ. ಏನ್ ನಡ್ದದ?
ಇಲ್ಲ, ನೀವ ಅಂತಣ್ಣ.
ನಿಮ್ದು ಬಿ ಡೋಣ್ಗಾಯ?
ಹಾ ಅಣ್ಣ.
ಇವ್ರದ್ದು ಬಿ ಡೋಣ್ಗಾಯ ಅಂತ ನೋಡ್ರಿ.
ನಮಸ್ಕಾರ ರೀ ಫ್ರೆಂಡ್ಸ್.
ಈಗ ತಮ್ಮೆಗ ಈಗ ಇದು ನೋಡ್ರಿ.
ಇವರು ಬಹಳ ಚೆನ್ನಾಗಿ ವಿಡಿಯೋ ಮಾಡುತ್ತಿದ್ದಾರೆ. ಆದ ಕಾರಣ ನಾವು ಇವರಿಗೆ subscribe, like and share ಮಾಡ್ಲತ್ತಿದ್ದೇವೆ.
Thank you, bye.
Bye.
Friends, seriously ಹೇಳ್ಬೇಕಾದ್ರು ಭಾಳ ಖುಷಿ ಆಯ್ತು. ತಮ್ಮೆದರ್ ಸಿಕ್ಕರು, ಇವು ಇನ್ಸ್ಟಾ ಐಡಿ ತೊಗೊಂಡ್ರು. ಹಂಗಾರ ಅವರು ವಿಡಿಯೋ ನೋಡ್ತಿದ್ರು ಪೈಲೆ ಹಿಡಿದ್ರೆ. ಮತ್ತು ಭೀ ಈ ಸಬ್ಸ್ಕ್ರೈಬ್ ಮಾಡಿಂದಿತ್ತು ಬಿಡ್ರಿ ಅವ್ರದ್ದು. ತೋರಿಸ್ತೇವೆ ನಿಮಗೆ, ಊರ್ ಕಡೆ ನಡೆದೇವು. ಶಂಕರ್ ಸ್ವಾಮಿ ಭೀ ಖುಷಿ ನೋಡ್ರಿ ಯಾಕೋ. ಫ್ರೆಂಡ್ಸ್, ಈಗ ಬಂದೇವು ನೋಡ್ರಿ ಡೋಣ್ಗಾಯ್. ಫ್ರೆಂಡ್ಸ್, ಬಂದೇವು ನೋಡ್ರಿ ನಮ್ಮ ಊರು ಹಳ್ಳಕ್ಕೂ. ಇವತ್ತು ನಾವು ವಿಡಿಯೋ ಜಲ್ದಿನೇ ಎಂಡ್ ಮಾಡಪ್ಲೆ ಇದ್ದ, ಯಾಕಂದ್ರು ಜಾತ್ರೆ ಹೋಗಿದ್ದೆವು, ನೀವೆಲ್ಲ ವಿಡಿಯೋ ನೋಡಿರ್ಬೇಕು ಅನ್ಕೋತ. ಮತ್ತು ನಂದು ಮೊಬೈಲ್ದಾಗ ಇಲ್ಲ ಸ್ಟೋರೇಜ್, ಯಾಕಂದ್ರೆ ನಾನು ನಿನ್ನಿಂದ ವಿಡಿಯೋ ಭೀ ಪೋಸ್ಟ್ ಮಾಡಿಲ್ಲ, ಅದು ಸೇವ್ ಮಾಡದ. ಹೆಂಗಾರ ಅಡ್ಜಸ್ಟ್ಮೆಂಟ್ ಮಾಡ್ಬೇಕೀಗ. ಮತ್ತು ಹೊಸ ಸಬ್ಸ್ಕ್ರೈಬರ್ ಎಲ್ಲ ಮಾಡ್ಕೊಂಡಾರ, ಅವ್ರು ಭೀ ಚಂದ ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತು ನಿಮಗೆ ನಾ ತೋರಿಸ್ತಾ ಹಿಂಗೆ ಇರ್ರಿ ನಮ್ಮ ಸಂಗಟೆ. ಮತ್ತು ಇವತ್ತಿಂದ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗರ್ ನೆಕ್ಸ್ಟ್ ಟೈಮ್ ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು. ಆಯ್ತನ, ಬಾಯ್. ವಿಡಿಯೋ ಎಂಡ್ ಮಾಡಿದ. ಈಗ ಇವರಿಬ್ಬರು ಖುಷಿ ಮತ್ತು ಈಗ ಇವ ಚುಪ್ಪನ್ನು ನೋಡ್ರಿ. ನಮ್ದು ಅಕ್ಕನ ಮನೆಗೆ ಹೋಗಿವ್ರಿ 2 ದಿನ, ಈಗ ಬಂದಾರ ನೋಡ್ರಿ. ಇಲ್ಲಿ ಬಾ ಖುಷಿ, ಈ ಕಡೆ ಬಾ, ಡಾನ್ಸ್ ಮಾಡ್ರಿ ಬಾ, ಈ ಕಡೆ ಬಾ. ಏಯ್, ಡಾನ್ಸ್ ಮಾಡ್ಬೇಕಾ? ಇಲ್ಲಿ ಬಾ. ಫ್ರೆಂಡ್ಸ್, ನಾ ಮನೆಗೆ ಬಂದೆ ನೋಡ್ರಿ. ನಮ್ಮ ಸಂಗಟಿಕ ನಮ್ದು ಖುಷಿ ಹೇಳ ಪಿಯು ಮತ್ತು ಈಗ ಇವ ಹನನ ನೋಡ್ರಿ, ಆಯುಷ್ ಸುಪ್ಪು. ನಾ ಇವತ್ತಿನ ವಿಡಿಯೋ ನೀವು ಪೂರಾ ನೋಡಿರ್ಬೇಕು. ನಿಮಗೆ ನಿನ್ನೆ ಅಂದಿದ್ದೆ ನಾ ಸ್ಪೆಷಲ್ ಅದಂತ, ಸರ್ಪ್ರೈಸ್ ಅದಂತ, ಅಂದ್ರೆ ಸ್ಪೆಷಲ್ ಅಂತ ತಿಳ್ಕೊರಿ. ರಂಡ್ಯಾಳ ಜಾತ್ರೆ ಮತ್ತು ಜರ ಸ್ಟೋರೇಜು ಪ್ರಾಬ್ಲಮ್ ಆಗ್ಲತ್ತದು. ಕೇವ್ರು ನೋಡ್ರಿ ಈಗ ಹೆಂಗೆ ಆಟ ಆಡ್ಲತ್ತಾರ. ಈಗ ಈಕಿ ನಮ್ದು ಖುಷಿ ಹೇಳ ನೋಡ್ರಿ ಈಕಿ. ಏ, ಹೊಡಿಬೇಡ. ಏನ್ ಮಾಡ್ಲಿ ಮಗ? ನಮ್ಮ ಪಿಯು ಹೇಳ ನೋಡ್ರಿ ಈಕಿ.
ಏ, ಹೊಡ್ಕೋಬೇಡ್ರಿ. ಇವ್ರಿಬ್ರು ಭಾಳ ಜೀವ ಮಾಡ್ಕೊತಾವ್ ನೋಡ್ರಿ. ಈಕ ಇವ ಈಕಿಂದ ಅಣ್ಣು, ಈಕ ಈಕಿ ತಂಗಿ. ಏ, ಭಾಳ ವಚ್ಚವಪ್ಪ ಇವು ಎರಡು. ಇವ್ರಿಬ್ರು ಅಕ್ಕನ ಮನಿಗೆ ಹೋಗಿವ್ರು. ಇವತ್ತೇ ಬಂದಾರ ನೋಡ್ರಿ ಇವ್ರು. ಅದಕ್ಕೆ 2 ದಿನ ವಿಡಿಯೋದಾಗ ಇದ್ದಿಲ್ಲ. ಏ, ಏಟ್ ಈಗ ಚಾಕ್ಲೇಟ್ ಕೊಟ್ಟಿದ್ದ, ಒಂದೊಂದು ಬೇಕಂತ ಪೂರಾ ಅರ್ಧ ಅರ್ಧನೇ ಕೊಟ್ಟಿದ್ದಾನ.
ಮಾಮ, ಚಾಕ್ಲೇಟ್ ಇಲ್ಲ, ಸೋಪ್.
ಸೋಪ್. ಅವ್ರ ಮಮ್ಮಿ ಅಂದಳ, ಚಾಕ್ಲೇಟ್ ಇಲ್ಲ, ಇದು ಸೋಪ್ ಅದ ಅಂತ. ಚಾಕ್ಲೇಟ್ ತಿನ್ಬಾರ್ದು ಮಗ, ಹೆಚ್ಚು ಖುಷಿ ಅಂದ್ರೆ.
ಏನಾಯ್ತು ಮತ್ತ?
ಹಲ್ಲು ಹುಳ ತಿಂತವ್ ಮಗ.
ಅವ್ವ, ಬಾಬಾ, ಬಾಬಾ ಇಲ್ಲ.
ಬಾಬಾ ಇಲ್ಲ, ಹೊರಗೆ ಹೋಗ್ಯಾರ.
ಅವ್ವ, ಬಾಬಾ.
ಹೆಂಗವ ನೋಡ್ರಿ ಇವು ಎಡ್ಡು ಇಲ್ಲ ಯಾಕ?
ಮಾಮ.
ಓಯ.
ಕಿಟ್ಟು ಮಾಮ ಎಲ್ಲೋಗಿದ್ದು?
ಪುಟ್ಟು ಮಾಮ, ಪುಟ್ಟು ಮಾಮ ಹೈದ್ರಾಬಾದ್ ಹೋಗ್ಯಾನ. ಅವನ್ ಮಸ್ತ್ ಮಜಾ ಇರ್ತದ, ನಾವೇನ್ ಗರೀಬ್ ಮಂದಿ ಇದ್ದೇವ್.
ಬಾಬಾ, ಕಿಟ್ಟು ಮಾಮ ಎಲ್ಲೋಗಿದ್ದು?
ಇವ್ ಎರಡಕ್ಕ ಭಾಳ ಹೊಡಿತಾ ಮಂದಿರಲ್ಲಿ ವಿಡಿಯೋ ಎಂಡಲ್ಲಿ. ಬಾಯ್.
Bye friends.
Bye friends. I, ನಮ್ ಚುಪ್ಪು ಬಿ ಕಲ್ತಾನ ನೋಡ್ರಿ. Bye guys.
Bye friends.
ಬಾಯ್. ಈಗ ಹೆಂಗೈತಿ ನೋಡ್ರಿ, ಅಳತಾಳ ಈಕಿ. ಹೆಂಗ ಅಳ್ತಾಳ ನೋಡ್ರಿ ಈಕಿ ಈಗ.
Hi friends.
ಯಾಕೆ ಹೊಡ್ದಿ ತಂಗಿಗೆ? ಯಾಕೆ ಹೊಡ್ದಿ ಬೈ? ಯಾಕೆ ಹೊಡ್ದಿ ತಂಗಿಗ? ಹೊಡಿ, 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 ಇಬ್ಬರು ಹೊಡಿ. ಹಾ, ಹಿಂಗೆ ಜಗಳ ಹಚ್ಬೇಕು ಬೈ. ಈಗ ಜಗಳ ಹಚ್ಬೇಕು ನೋಡ್ರಿ. ಕೋಡೈತ್ ನೋಡ್ರಿ. ಈ ಪೆಡ್ ತಿಂತೀನಂತ ಹೊಡೈತಿ. ಖುಷಿ, ಏನ್ ಬೇಕು ಮಗ? ಯಾರು ಹೊಡ್ದಿಯ? ಯಾರು ಹೊಡ್ದಿಯ? ಏನ್ ಹೇಳು? ನಿಬ್ಬರು ಹೇಳು. ಇನ್ನ ನಿಬ್ಬರು. ಸಾಕು, ಇನ್ನ ಇಬ್ಬರು ಹೇಳು. ಯಾರು ಹೊಡ್ದಿಯ? ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಮಾಡು ಖುಷಿ, ಬಾಯ್ ಮಾಡು ಪಿಯು, ಬಾಯ್ ಬಾಯ್.